ಯಲ್ಲಾಪುರ ತಾಲೂಕಿನ ಅರೇಬೈಲ್ ಘಟ್ಟದಲ್ಲಿ ರಸ್ತೆ ದುರಸ್ತಿ ಕಾಮಗಾರಿ ಭರದಿಂದ ಸಾಗುತ್ತಿದ್ದರೆ, ಮತ್ತೊಂದೆಡೆ ಕೆಲ ಲಾರಿ, ಕಂಟೈನರ್, ಬಸ್, ಕಾರುಗಳ ಚಾಲಕರು ಅತಿ ವೇಗದಲ್ಲಿ ಸಂಚರಿಸುತ್ತಿರುವುದರಿಂದ ಜೀವಭಯದಲ್ಲಿಯೇ ಘಟ್ಟದ ರಸ್ತೆ ದುರಸ್ತಿ ಕಾರ್ಯ ಕೈಗೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಯಲ್ಲಾಪುರ ಹೆದ್ದಾರಿ ಅರೇಬೈಲ್ ಘಟ್ಟದಲ್ಲಿ ರಸ್ತೆ ದುರಸ್ತಿ ಕಾಮಗಾರಿ ನಡೆಯುತ್ತಿದೆ. ಈ ನಡುವೆ ಸಂಚಾರ ಸೂಚನೆಗಳನ್ನು ನಿರ್ಲಕ್ಷಿಸಿ ಗಾಡಿಯನ್ನ ಕಾಮಗಾರಿ ನಡೆಯುವ ರಸ್ತೆ ಮಧ್ಯದಲ್ಲಿ ನುಗ್ಗಿಸುತ್ತಿರುವ ಕಾರಣ ಜೀವಭಯದಲ್ಲಿ ಘಟ್ಟದ ರಸ್ತೆಯನ್ನ ದುರಸ್ತಿಗೊಳಿಸುವಂತಹ ಸ್ಥಿತಿ ನಿರ್ಮಾಣಗೊಂಡಿದೆ ಎಂದು ರಸ್ತೆ ದುರಸ್ತಿ ಮೇಲ್ವಿಚಾರಕ ಮುರುಗೇಶ್ ಶೆಟ್ಟಿ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಅತಿ ವೇಗದಲ್ಲಿ ಲಾರಿಯನ್ನ ಚಲಾಯಿಸುವುದರ ಪರಿಣಾಮ ಘಟ್ಟದಲ್ಲಿ ಛತ್ತೀಸ್ಗಢ ಮೂಲದ ಲಾರಿಯೊಂದು ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಲಾರಿ ಪಲ್ಟಿಯಾದ ಅಣತಿ ದೂರದಲ್ಲೇ ಕಾರ್ಮಿಕರು ರಸ್ತೆ ದುರಸ್ತಿಯನ್ನ ಮಾಡುತ್ತಿದ್ದರು. ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ನಮ್ಮ ಮೇಲೆಯೇ ಲಾರಿ ಹರಿಹಾಯ್ದು ಹೋಗುತ್ತಿತ್ತು. ಇದು ಇಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಕೆಲ ವಾಹನ ಚಾಲಕರ ಬೇಜವಾಬ್ದಾರಿಯು ಅಭದ್ರತೆಯನ್ನ ತೋರುತ್ತದೆ ಎಂದು ಅವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕರ್ನಾಟಕದ ಕರಾವಳಿಯನ್ನ ಆರ್ಥಿಕವಾಗಿ ಸದೃಢಗೊಳಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಾರ್ಯಪ್ರವೃತ್ತಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆ ಉದ್ಯಮ ಜಿಲ್ಲೆಯಾಗಿ ಬದಲಾಗಲಿದೆ ಎಂದು ಸಂಸದ anantkumar hegde ಹೇಳಿದರು. ಮುರುಡೇಶ್ವರ ತೂದಳ್ಳಿ ಸರಪಳಿಯಲ್ಲಿ ಸೇತುವೆ ನಿರ್ಮಾಣ ಹಾಗೂ ತಾಲೂಕಿನ ಬೆಳಕೆ ಕಿರುಹೊಳೆ ದೇವಸ್ಥಾನ ಕ್ರಾಸ್ ರಸ್ತೆಯಿಂದ ಶಿರಜಿಮನೆ ಕ್ರಾಸ್ ರಸ್ತೆ, ಸಿದ್ದನಮನೆ ಕೇರಿಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯವನ್ನ ನೆರವೇರಿಸಿ ಮಾತನಾಡಿದರು. ಉತ್ತರ ಕನ್ನಡದಲ್ಲಿ ಹೆದ್ದಾರಿ, ರೈಲ್ವೆ ಅಭಿವೃದ್ಧಿ ಕಂಡಿದೆ. ಉತ್ತರ ಕನ್ನಡ ಜಿಲ್ಲೆಯನ್ನ ಇಂಡಸ್ಟ್ರಿಯಲ್ ಕಾರಿಡಾರ್ ಅನ್ನಾಗಿಸುವ ದಿಶೆಯಲ್ಲಿ ನಡೆದಿರುವ ರೈಲ್ವೆ ಎಲೆಕ್ಟ್ರಿಫಿಕೇಷನ್ ಕೆಲಸ ಅಂತಿಮ ಹಂತವನ್ನ ತಲುಪಿದೆ. ಅಂಕೋಲಾ ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಲಿದೆ. ಜಿಲ್ಲೆ ಅಭಿವೃದ್ಧಿ ಹೊಂದುತ್ತಾ ಹೋದಂತೆ ಜಿಲ್ಲೆಯ ಜನರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು. ಹೊಸ ತಲೆಮಾರಿನ ಉದ್ಯೋಗಕ್ಕೆ ಇಲ್ಲಿನ ಜನರು ತಮ್ಮನ್ನ ತಾವು ತೊಡಗಿಸಿಕೊಳ್ಳಬೇಕು. ಯಾರೋ ಬಂದು ಇದರ ಲಾಭವನ್ನ ತೆಗೆದುಕೊಳ್ಳುವಂತೆ ಆಗಬಾರದು. ಭಾಷಣ ಮಾಡುವುದರಿಂದ ಅಥವಾ ಕೇಳುವುದರಿಂದ ಯಾವುದೇ ಲಾಭವಿಲ್ಲ. ಕ್ರಿಯಾಶೀಲತೆಯೊಂದಿಗೆ ಜಿಲ್ಲೆಯ ರೂಪವನ್ನ ಬದಲಾಯಿಸಲಿದೆ ಎಂದು ವಿವರಿಸಿದರು. ಉತ್ತರ ಕನ್ನಡದಲ್ಲಿ ಹೊಸ ಮಜಲಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡುವ ಪ್ರಯತ್ನ ನಡೆದಿದ್ದು, ಭಟ್ಕಳ ಅಥವಾ ಮಂಕಿಯಲ್ಲಿ ಕೇರಳ ಕೊಚ್ಚಿ ಮೀನು ವಿನಿಮಯ ಘಟಕವನ್ನ ಸ್ಥಾಪಿಸುವ ಬಗ್ಗೆ ಚಿಂತನೆ ನಡೆದಿದೆ. ಜಿಲ್ಲೆಯಲ್ಲಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿಯಲ್ಲಿ 300 ಕೋಟಿಗೂ ಅಧಿಕ ವೆಚ್ಚದಲ್ಲಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಕುಡಿಯುವ ನೀರಿನ ಯೋಜನೆಗೆ 450 ಕೋಟಿ ಅನುದಾನ ದೊರಕಿದೆ. ಇಲ್ಲಿನ ಮೀನುಗಾರರನ್ನ ಆರ್ಥಿಕವಾಗಿ ಅಭಿವೃದ್ಧಿಪಡಿಸುವ ಬಗ್ಗೆ ಕೇಂದ್ರ ಸರ್ಕಾರ ಗಮನಹರಿಸಿದೆ. ಮೀನುಗಾರರು ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಂಸದ anantkumar hegde ಕರೆ ನೀಡಿದರು.
ಹಲವರ ಬಯಕೆ ಜೊತೆಗೆ ಇವತ್ತು ಪ್ರಾರಂಭ ಆಗಿದೆ. ಕೆಲಸ ಒಳ್ಳೇದಾಗ್ಲಿ. ಇದ್ರ ಜೊತೆಗೆ ಅನೇಕ ಅಭಿವೃದ್ಧಿಯ ಚಟುವಟಿಕೆಗಳು ಜಿಲ್ಲೆಯಲ್ಲಿ ಅನೇಕ ಕಡೆಗಳಲ್ಲಿ ಪ್ರಾರಂಭ ಆಗಿದೆ. 300 ಕೋಟಿಗೂ ಜಾಸ್ತಿ PMGSY ಒಂದರಲ್ಲಿ ಹಣ ಬಂದಿದೆ. ಜಲ ಕುಡಿಯೋ ನೀರಿಗೆ ಹಣವನ್ನು ಕೊಡ್ತಕ್ಕಂಥ ಒಂದು ದೊಡ್ಡ ಯೋಜನೆಯಲ್ಲಿ ಜಿಲ್ಲೆಗೆ ಸುಮಾರು 450 ಕೋಟಿ ಜಾಸ್ತಿ ಹಣ ಈಗಾಗಲೇ ಬಂದಿದೆ. ಒಟ್ಟಾರೆ ಮುಂದಿನ ದಶಕದಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಇದು ನಿಧಾನವಾಗಿ ಮೈದಳಿಬೇಕಾದ್ರೆ ಸಮಯ ತೆಗೆದುಕೊಳ್ಳುತ್ತೆ.
ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಇದೊಂದು ಉದ್ಯಮಿಗಳ ಜಿಲ್ಲೆ ಆಗುತ್ತೆ ಉತ್ತರ ಕನ್ನಡ ಜಿಲ್ಲೆ. ಯಾರ್ದೋ ಅಪ್ಲಿಕೇಶನ್ಗೋಸ್ಕರ ಅಥವಾ ಯಾರ್ದೋ ರಿಬ್ಬನ್ ಕಟ್ ಮಾಡ್ಲಿಕ್ಕೋಸ್ಕರ ಕಾಯುವುದಿಲ್ಲ. ವೇಗ ಪ್ರಾರಂಭ ಆಗಿದೆ, ಇನ್ನು ಹೋಗ್ತಾ ಇರುತ್ತೆ ಅಷ್ಟೇ. ಬಂದ್ರೆ ಜೊತೆಯಲ್ಲಿ, ಅದಿಲ್ಲ ಅಂತಂದ್ರೆ ಬಿಟ್ಟು ಹೋಗುತ್ತೆ. ಬಹುತೇಕ ಮುಂದಿನ ದಿನಗಳಲ್ಲಿ ನೀವೇ ನಿಮ್ಮ ಕಣ್ಣಾರೆ ನೋಡ್ಲಿಕ್ಕಿದೆ. ಭಟ್ಕಳ ಮತ್ತು ಮಂಕಿಯಲ್ಲಿ ಕೂಡ ಒಂದು ಹೊಸ ಫಿಶರೀಸ್ ಜಟ್ಟಿಯ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದೀವಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಫಿಶ್ ಎಕ್ಸ್ಚೇಂಜ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಇತ್ತು. ಹೇಗೆ ಕೊಚ್ಚಿನ್ದಲ್ಲಿ ಮಾಡಿದಾರೋ ಹಾಗೆ ಫಿಶ್ ಎಕ್ಸ್ಚೇಂಜ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಆಗಬೇಕು ಅಂತ ಆ ಒಂದು ಹೆಬ್ಬಯಕೆಯಿಂದ ಹೊರಟಿದ್ದೀವಿ. ತಮ್ಮೆಲ್ಲರ ಸದಾಶಯ ಇದ್ರೆ ಖಂಡಿತವಾಗಿ ಇಡೀ ಕರ್ನಾಟಕದ ಒಂದು ಗ್ರೇಟರ್ ಫಿಶ್ ಎಕ್ಸ್ಚೇಂಜ್ ಇದನ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಮಾಡ್ಲಿಕ್ಕಾಗುತ್ತೆ. ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರರಿಗೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಉದ್ಯಮವನ್ನ ನಡೆಸ ಸಾಧ್ಯ ಆಗುತ್ತೆ. ಹೈವೇ ಆಗ್ತಾ ಇದೆ, ರೈಲ್ವೆ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲ ಎಲೆಕ್ಟ್ರಿಫಿಕೇಶನ್ ವರ್ಕ್ ಮುಗಿತಾ ಬಂದಿದೆ. ಮುಂಚೆ ಎಲೆಕ್ಟ್ರಿಫಿಕೇಶನ್ ವರ್ಕ್ ಕೊಂಕಣ್ ರೈಲ್ವೆ ಇರಲಿಲ್ಲ. ಇಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ ಬರಬೇಕು ಅನ್ನುವಂಥ ದೃಷ್ಟಿಯಿಂದಲೇ ಎಲೆಕ್ಟ್ರಿಫಿಕೇಶನ್ ವರ್ಕ್ ಅನ್ನ ನಾವು ತೆಗೆದುಕೊಂಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ ಎಂಟೈರ್ ಕೋಸ್ಟ್ ಇದನ್ನ ಆರ್ಥಿಕವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಒಂದು ಇಚ್ಛಾಶಕ್ತಿಯಿಂದ ಆ ಯೋಜನೆಗೆ ಕೈ ಹಾಕಿತ್ತು. ಅಂಕೋಲಾದಲ್ಲಿ ಡೊಮೆಸ್ಟಿಕ್ ಅಲ್ಲ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗುತ್ತೆ. ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ದೊಡ್ಡ ಸದಾವಕಾಶಗಳು ತೆರೆದುಕೊಳ್ತವೆ. ಆದ್ರೆ ನಾವು ಅದನ್ನು ಎಷ್ಟು ಮಟ್ಟಿಗೆ ಬಳಸ್ಕೊಂತೀವಿ ನಮ್ಮ ಜಿಲ್ಲೆ ಜನ, ಇದು ಇಂಪಾರ್ಟೆಂಟ್. ಅಭಿವೃದ್ಧಿಗಳಾಗ್ತವೆ, ಬರ್ತವೆ, ಹೋಗ್ತವೆ, ಆಮೇಲೆ ಯಾರೋ ಬಂದು ಇದರ ಲಾಭ ತಗೊಂಡು ಇದು ಆಗ್ಬಾರ್ದು. ನಮ್ಮ ಜಿಲ್ಲೆ ಜನರಿಗೆ ಇದರ ಲಾಭ ಆಗ್ಬೇಕು. ಇದಕ್ಕೆ ನಾವೇನ್ ಮಾಡ್ಬೇಕು, ನಾವು ಏನ್ ರೀತಿಯಲ್ಲಿ ಆ ಒಂದು ಹೊಸ ತಲೆಮಾರಿನ ಉದ್ಯೋಗಗಳಿಗೆ, ಉದ್ಯಮಕ್ಕೆ ನಾವು ತೆರೆದುಕೋಬೇಕು.
ಶಾಸಕ ಸುನಿಲ್ ನಾಯ್ಕ್ ಎಲ್ಲರನ್ನ ಸ್ವಾಗತಿಸಿ ಮಾತನಾಡಿ, ಇದೀಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪರ್ವ ಶುರುವಾಗಿದೆ. ರಸ್ತೆ ಹಾಗೂ ಸೇತುವೆ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗುತ್ತಿದೆ ಎಂದರು.
ಈಗಾಗಲೇ ಈ ಬ್ರಿಡ್ಜು ಹಾಗೆ ಹಲವಾರು ಪ್ರತಿ ದಿವಸ ಬಹುತೇಕ 4-5 ಸಾವಿರ ಜನ ಈ ಬ್ರಿಡ್ಜ್ ನಲ್ಲಿ ಈ ರಸ್ತೆಯಲ್ಲಿ ತಿರುಗಾಡ್ತಾರೆ. ಆದ್ರೆ ಚಿಕ್ಕದಾಗಿರ್ತಕ್ಕಂಥ ಬ್ರಿಡ್ಜ್ ಅಲ್ಲೇ ವಾಸವಾಗ್ತಾ ಇದ್ರು. ಇವತ್ತು ನಮ್ಮ ಸಂಸದರು ಇದನ್ನ ನಿರ್ಮಿಸಿಕೊಡುವಲ್ಲಿ ಕೊಟ್ಟಿದ್ದಾರೆ. ಮತ್ತು ಮುಂದೆ ಬರುವಂತ ದಿವಸದಲ್ಲೂ ಹಾಗೆ ಈಗಾಗಲೇ ತಾವು ನೋಡಿರ್ಬೇಕು, ಮುರುಡೇಶ್ವರ ಹರಿಕಾಂತ್ರಿಂದ ಕೊಡ್ಸೂರ್ ತನಕ ಇವತ್ತು ರಸ್ತೆ ನಿರ್ಮಾಣ PMGSY ಅಲ್ಲಿ ಸುಮಾರು 5-6 ಕೋಟಿಗಳ ವೆಚ್ಚದಲ್ಲಿ ಇವತ್ತು ರಸ್ತೆ ನಡೀತಾ ಇದೆ. ಮುಂದಿನ ದಿವಸದಲ್ಲೂ ಹಾಗೆ ಇಲ್ಲಿ ಯಾವ ರೀತಿ ಆಗಿರ್ತಕ್ಕಂಥ ಅಭಿವೃದ್ಧಿ ತಾವೆಲ್ಲರೂ ನೋಡಿದ್ದೀರಿ. ಇದೇ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ತಮ್ಮೆಲ್ಲರಿಗೂ ಹೇಳ್ತಾ.
ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಗೋವಿಂದ್ ನಾಯ್ಕ್, ಶಿವಾನಿ ಶಾಂತಾರಾಮ್, ಉಷಾ ಹೆಗಡೆ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ, ಬೈಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಉಪಸ್ಥಿತರಿದ್ದರು. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿ 6 ತಿಂಗಳು ಕಳೆದಿದ್ದು, ಸರ್ಕಾರವನ್ನ ಜನಪರವಾಗಿಸಲು ಜಾರಿಗೆ ತಂದಿರುವ ಗ್ರಾಮ ಒನ್ ಯೋಜನೆ ಯಶಸ್ವಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಭಟ್ಕಳ ತಾಲೂಕಿನ ಬೆಳಕೆ ಗ್ರಾಮ ಪಂಚಾಯತ್ ಗೊರಟೆಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬೆಂಗಳೂರು ಒನ್ನಂತೆಯೇ ಗ್ರಾಮ ಒನ್ ಕಾರ್ಯಕ್ರಮ ಅನುಷ್ಠಾನಕ್ಕೆ ಬಂದಿದೆ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಂಧ್ಯಾ ಸುರಕ್ಷಾ, ಪಿಂಚಣಿ ಇತ್ಯಾದಿ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಲು ಈ ಯೋಜನೆಯನ್ನ ಸರ್ಕಾರ ಕೈಗೆತ್ತಿಕೊಂಡಿದೆ. ಇದರಿಂದ ಜನರ ಅಲೆದಾಟ ತಪ್ಪಲಿದೆ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮೂಲಕ ಬೇರೆ ಬೇರೆ ಪ್ರದೇಶದಲ್ಲಿನ ಜನರ ಬದುಕನ್ನ ಬೆಸೆಯುವ ಕೆಲಸವನ್ನ ಮಾಡಲಾಗಿದೆ ಎಂದರು.
ನಾವು ಬೆಂಗಳೂರು ಒನ್ ಅಂತೇಳಿ ಯಾವ ರೀತಿ ಮಾಡ್ತಾ ಇದ್ವು, ಇವತ್ತು ಗ್ರಾಮ ಅಂತೇಳಿ ಇವತ್ತು ಅಧಿಕೃತವಾಗಿ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿರುವ ನಮ್ಮ ಗ್ರಾಮ ಪಂಚಾಯತ್ ಕಂಪ್ಯೂಟರ್ಗಳ ಮೂಲಕ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳನ್ನು ಬಳಸಿಕೊಂಡು ಗ್ರಾಮೀಣ ಪ್ರದೇಶದಲ್ಲಿ ಕೊಡುವಂತಹ ಎಲ್ಲ ಸವಲತ್ತುಗಳನ್ನು ಕೂಡ ನಮ್ಮ ತಾಲೂಕ್ ಪಂಚಾಯತ್ಗಳಲ್ಲಿ, ನಮ್ಮ ಡಿಸಿ ಕಚೇರಿ ಸವಲತ್ತುಗಳನ್ನ ಗ್ರಾಮ ಪಂಚಾಯತ್ ಕೊಡಬೇಕು ಅನ್ನುವಂಥದ್ದು ಯೋಜನೆ ಮತ್ತು ಯೋಚನೆ. ಇದರ ಸದುಪಯೋಗ ಆಗಬೇಕಲ್ಲ. ನಮ್ಮ ಇನ್ನು ಮುಂದೆ ಜಾತಿ ಮತ್ತು ಆದಾಯ ಸರ್ಟಿಫಿಕೇಟ್ಗಳು ನಮ್ಮ ಗ್ರಾಮ ಪಂಚಾಯತ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮುಂದೆ ಬಡವರ ಕಲ್ಯಾಣ ಯೋಜನೆಗಳು, ಅದು ಸಂಧ್ಯಾ ಸುರಕ್ಷೆ ಇರಬಹುದು, ವಿಧವಾ ವೇತನ ಇರಬಹುದು, ಅಂಗವಿಕಲ ಇರಬಹುದು, ಮನಸ್ಸಿನ ಇರಬಹುದು. ಯಾರೊಬ್ಬ ಬಡವ ನೇರವಾಗಿ ಬಂದು ನನಗೆಲ್ಲ ಸುತ್ತಲಿಕ್ಕೆ ನಂಗೆ ಹಕ್ಕಿಲ್ಲ, ನಂಗೆ ತಾಕತ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಗ್ರಾಮವನ್ನ ಮೂಲಕ ಅವನಿಗೆ ಕೊಡಬೇಕು ಅನ್ನುವ ಯೋಚನೆ ಮಾಡಿ ಈ ಒಂದು ಕ್ರಾಂತಿಕಾರಿ ಯೋಜನೆಯನ್ನ ಇವತ್ತು ಸರ್ಕಾರ ತರ್ತಾ ಇದೆ.
ಕರ್ನಾಟಕ ಕರಾವಳಿಯು ದಕ್ಷಿಣ ಕನ್ನಡದ ಉಳ್ಳಾಲದಿಂದ ಕಾರವಾರದವರೆಗೆ 320 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದ್ದು, ಇಲ್ಲಿನ ಮೀನುಗಾರರ ಕೈಗೆ ಶಕ್ತಿ ಕೊಡಲು ಸರ್ಕಾರ ಪ್ರಯತ್ನ ನಡೆಸಿದೆ. ಉತ್ತರ ಕನ್ನಡದ 140 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಂತದ ಪ್ರಾಶಸ್ತ್ಯ ನೀಡಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗುವುದು. ಭಟ್ಕಳ ಬೆಳಕೆಯಲ್ಲಿ ಮೀನುಗಾರಿಕಾ ಜಟ್ಟಿಯನ್ನ ನಿರ್ಮಿಸಲಾಗುವುದು ಎಂದು ಸಚಿವ ಕೋಟಾ ಶ್ರೀನಿವಾಸ್ ಭರವಸೆಯನ್ನ ನೀಡಿದರು.
ಉಳ್ಳಾಲದಿಂದ ಪ್ರಾರಂಭವಾಗಿ ಕಾರವಾರದವರೆಗೆ 320 ಕಿಲೋಮೀಟರ್ ಪ್ರದೇಶದಲ್ಲಿರುವಂತಹ ಮೀನುಗಾರಿಕೆಯನ್ನ ನಾವು ಹೆಚ್ಚು ಅಭಿವೃದ್ಧಿಪಡಿಸಿದ್ರೆ, ಆ ಮೀನುಗಾರರ ಕೈಗೆ ಹೆಚ್ಚು ಶಕ್ತಿ ಕೊಟ್ರೆ, ಅವರಿಗೆ ಹೆಚ್ಚು ಅನುಕೂಲ ಮಾಡಿಕೊಟ್ರೆ, ಅವರಿಗೆ ಹೆಚ್ಚು ಯಾಂತ್ರಿಕತ್ವವಾದಂತಹ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿಕೊಟ್ರೆ ಅದರಿಂದ ಆರ್ಥಿಕ ಸ್ಥಿತಿಯ ಮೇಲೆ ಬಹುದೊಡ್ಡ ಪರಿಣಾಮ ಬೀರುತ್ತೆ ಅಂತ ಅಂದ್ಕೊಂಡ್ರೆ ನಾವು. ಆ ಕಾರಣಕ್ಕೋಸ್ಕರ ಸುಮಾರು 140 ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶ ಇರುವಂತಹ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಮೀನುಗಾರಿಕೆಗೆ ಪ್ರಥಮ ಹಂತದಲ್ಲಿ ಯಾವ ಪ್ರಶಸ್ತಿ ಕೊಡಬೇಕು, ಎರಡನೇ ಹಂತದಲ್ಲಿ ಯಾವ ಪ್ರಶಸ್ತಿ ಕೊಡಬೇಕು, ಮೂರನೇ ಹಂತದಲ್ಲಿ ಯಾವ ರೀತಿ ಪ್ರಶಸ್ತಿ ಕೊಡಬೇಕು ಅನ್ನುವಂತ ಯೋಚನೆ ಮಾಡಿ ಮೀನುಗಾರಿಕೆ ಅಭಿವೃದ್ಧಿಗೋಸ್ಕರವೂ ಕೂಡ ಒಂದಷ್ಟು ಶ್ರಮಪಟ್ಟ ಕೆಲಸಗಳನ್ನು ಮಾಡಬೇಕಾದಂತ ಅವಶ್ಯಕತೆ ಇದೆ. ಬಂದು ತಂಗಲಿಕ್ಕೆ ಬೇಕಾದ ಅವಕಾಶ ಇರುವಂತಹ ಫಿಶ್ ಲ್ಯಾಂಡಿಂಗ್ ಅನ್ನ ಹೆಚ್ಚು ಕಡಿಮೆ ಅದ್ರ ಒಂದು ರೀತಿ ನಮ್ಮಲ್ಲಿ ಆದ್ರೆ ಜಟ್ಟಿ ಅಂತ ಕರಿತೇವೆ, ನಿಮ್ಮಲ್ಲಿ ಆದ್ರೆ ತೇಲು ಜಟ್ಟಿ ಅಂತ ಕರಿತೇವೆ. ಯಾವುದೋ ರೀತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಯೋಜನಾ ವೆಚ್ಚದಲ್ಲಿ ಫಿಶ್ ಲ್ಯಾಂಡಿಂಗ್ ಈ ಪ್ರದೇಶದಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನನಗೆ ಸಮಾಧಾನ ಇದೆ. ಇದಕ್ಕೆ ಬೇಕಾದಂತ ಎಲ್ಲ ರೂಪುರೇಖೆಗಳನ್ನು ನಮ್ಮ ಸಂಸದರು, ಶಾಸಕರು, ನಮ್ಮ ಸರ್ಕಾರ ಸಿದ್ಧಪಡಿಸ್ತಾ ಇದೆ. ಮೀನುಗಾರರಿಗೆ ಇದರಿಂದ ಹೆಚ್ಚು ಅನುಕೂಲಗಳಾಗಬೇಕು ಅಂತ ಹೇಳಿ.
ಸರಿಸುಮಾರು 6.5ರಿಂದ 7 ಲಕ್ಷ ಹೆಕ್ಟೇರ್ ಡೀಮ್ಡ್ ಅರಣ್ಯ ಪ್ರದೇಶವನ್ನ ಗುರುತಿಸಲಾಗಿದ್ದು, ಅದನ್ನ ಅಲ್ಲಿನ ಜನರಿಗೆ ಬಿಟ್ಟುಕೊಡುವ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆದಿದೆ ಎಂದು ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಹೇಳಿದರು. ಅರಣ್ಯ ಕಾನೂನಿನ ಬಗ್ಗೆ ಜನಸಾಮಾನ್ಯರಿಗಷ್ಟೇ ಅಲ್ಲ, ಜನಪ್ರತಿನಿಧಿಗಳು, ಹೊಸ ವಕೀಲರಿಗೂ ಅರ್ಥ ಮಾಡಿಸುವುದು ಕಷ್ಟವಾಗಿದೆ. ಜನರಿಗೆ ತೊಂದರೆಯಾಗದಂತೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ದೃಢವಾದ ಹೆಜ್ಜೆಯನ್ನ ಇಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಈ ಸ್ವತ್ತು ಸಮಸ್ಯೆಗೂ ಕೆಲವೇ ದಿನಗಳಲ್ಲಿ ಪರಿಹಾರ ಸಿಗಲಿದೆ. ಸರ್ಕಾರ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಆಡಳಿತದಲ್ಲಿ ಸಮಸ್ಯೆಯ ಭಾಗವಾಗಬಾರದು, ಪರಿಹಾರದ ಭಾಗವಾಗಬೇಕು ಎನ್ನುವ ಮುಖ್ಯಮಂತ್ರಿಗಳ ಮಾತಿಗೆ ಕೈಜೋಡಿಸಬೇಕಿದೆ ಎಂದರು.
ಸಚಿವ ಸಂಪುಟದಲ್ಲಿ ತೀರ್ಮಾನ ಆದಾಗ ಸುಮಾರು 6.5ರಿಂದ 7 ಲಕ್ಷ ಹೆಕ್ಟೇರ್ ಪ್ರದೇಶಗಳು ಆ ಹಕ್ಕುಪತ್ರಗಳಿಲ್ಲದೆ ಇರುವಂತಹ ಡೀಮ್ಡ್ ಅಡಿ ಅರಣ್ಯವಾಸದಡಿ ಇರುವಂತಹ ಪ್ರದೇಶಗಳನ್ನ ಬಡವರಿಗೆ ಬಿಟ್ಟುಕೊಡಬೇಕು ಅನ್ನುವಂತ ಒಂದು ತೀರ್ಮಾನ ಇದೆ. ಅದರಿಂದ ವಿರಹಿತಪಡಿಸಬೇಕು ಅಂತ. ಅದೇ ರೀತಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಈ ಸತ್ತಿನ ಸಮಸ್ಯೆಗೂ ಕೂಡ ಇದರ ವ್ಯಾಪ್ತಿಯೊಳಗೆ ಸಮಸ್ಯೆಯನ್ನು ಪರಿಹಾರ ಮಾಡಬೇಕಾದಂತ ಅವಶ್ಯಕತೆಗಳಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ತುಂಬಾ ಕೆಲವು ಸಮಸ್ಯೆಗಳು ನಿಮಗೆಲ್ಲ ನಂಗೆ ಅರ್ಥ ಮಾಡ್ಲಿಕ್ಕೆ 6 ತಿಂಗಳು ಬೇಕು ಅನ್ನುವಂತ ಮಟ್ಟಕ್ಕೆ ಬರುತ್ತೆ. ಯಾಕಂದ್ರೆ ಅರಣ್ಯ ಪ್ರದೇಶದಲ್ಲಿರುವಂತಹ ಭಾಷೆಗಳು, ಭಾವನೆಗಳು, ಅದರ ವಿಚಾರಗಳು, ಅದರ ಪಹಣಿಗಳು ಇದೆಲ್ಲವೂ ಕೂಡ ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮಾಡ್ಕೊಳ್ಬೇಕಾದ್ರೆ ಸಾಮಾನ್ಯ ನಮಗಲ್ಲ, ಹೊಸ ವಕೀಲರಿಗೆ ಅರ್ಥ ಆಗೋದು ಕಷ್ಟ ಅನ್ನುವಂತ ಮಟ್ಟಕ್ಕೆ ಆ ಸ್ಥಿತಿಗಳಿವೆ. ಆ ಕಾರಣಕ್ಕೆ ಒಂದೊಂದಾಗಿ ಅದನ್ನು ಬಿಡಿಸಬೇಕು, ಸಡಿಲಪಡಿಸಬೇಕು. ಸಾಮಾನ್ಯ ಜನರಿಗೆ, ಅರಣ್ಯದ ಮಧ್ಯದಲ್ಲಿ ವಾಸ ಮಾಡುವಂತಹ ಬಡವರಿಗೆ, ಕಡು ಬಡವರಿಗೆ ಮೊದಲ ಪ್ರಾಶಸ್ತ್ಯವಾಗಿರಬೇಕು.
ಇನ್ನು ಸಂಸದ anantkumar hegde ಮಾತನಾಡಿ, ಜಿಲ್ಲೆಯ ಅಭಿವೃದ್ಧಿ ಬರೀ ಕಾಗದದಲ್ಲಿ ಅಲ್ಲ, ಬದಲಾಗಿ ಕಾರ್ಯರೂಪಕ್ಕೆ ಬರುತ್ತಿದೆ ಎಂದು ಹೇಳಿದರು.
ಸಾಂಕೇತಿಕವಾಗಿ ಇವತ್ತು ನಾವು ಬಂದಿದ್ದೀವಿ. ಕೆಲಸ ಒಳ್ಳೇದಾಗಿ ನಡೀಲಿ, ಇನ್ನಷ್ಟು ಹೆಚ್ಚಿನ ಅಭಿವೃದ್ಧಿಗೆ ಇದು ನಾಂದಿಯಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜಿಲ್ಲೆಯ ಅನೇಕ ಅಭಿವೃದ್ಧಿಯ ಚಟುವಟಿಕೆಗಳು ಇವತ್ತು ಅನಾವರಣಗೊಳ್ತಾ ಇದೆ. ಆರ್ಥಿಕ ಅಭಿವೃದ್ಧಿಯ ದೃಷ್ಟಿಯಿಂದ, ಉದ್ಯಮದ ಅಭಿವೃದ್ಧಿಯ ದೃಷ್ಟಿಯಿಂದ, ಮೀನುಗಾರಿಕೆ ಅಭಿವೃದ್ಧಿ ದೃಷ್ಟಿಯಿಂದ ಅನೇಕ ಚಟುವಟಿಕೆಗಳನ್ನು ಕೈಗೆತ್ತಿಕೊಳ್ಳಲಾಗ್ತಾ ಇದೆ. ಬಂದರುಗಳ ಅಭಿವೃದ್ಧಿ.
ಶಾಸಕ ಸುನೀಲ್ ನಾಯ್ಕ್ ಪ್ರಾಸ್ತಾವಿಕ ನುಡಿಗಳನ್ನ ಆಡಿದ್ರು. ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ಯಲ್ವಡಿ ಕವೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಬೆಳಕೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ರಾಮಾನಾಯ್ಕ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ ಮೊದಲಾದವರು ಉಪಸ್ಥಿತರಿದ್ದರು. ಕೃಷಿಕರಿಗೆ ಕಾಲಕ್ಕನುಗುಣವಾಗಿ ಅತ್ಯಗತ್ಯ ಮಾಹಿತಿಯನ್ನು ಒದಗಿಸುವ ಸಸ್ಯ ಆರೈಕೆ ಕೈಪಿಡಿಯನ್ನ ಗುರುವಾರ ಶಿರ್ಸಿ ನಗರದ Agriculture Development Service and Development ಸೊಸೈಟಿಯಲ್ಲಿ ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಆಗ್ರೋ ಕೆಮಿಕಲ್ಸ್ನ chief marketing manager doctor M Narayanaswamy ಮಾತನಾಡಿ, ಕೃಷಿಯಲ್ಲಿ ಕಲಿಕೆ ಮುಗಿಯಿತು ಎನ್ನುವುದಿಲ್ಲ, ಕಲಿಕೆ ನಿರಂತರ. ಸಾಂಪ್ರದಾಯಿಕ ಕೃಷಿಗೆ ಪರ್ಯಾಯವಾಗಿ ತಾಂತ್ರಿಕ ಕೃಷಿಯಲ್ಲಿ ತೊಡಗಿಕೊಂಡಾಗ ಮಹತ್ತರ ಬದಲಾವಣೆ ಸಾಧ್ಯ. ಬೆಳವಣಿಗೆಗಳ ಸಂರಕ್ಷಣೆಗೆ ಮುಂಜಾಗ್ರತೆ ಬೇಕು, ಆಗ ನಷ್ಟ ಕಡಿಮೆಯಾಗುತ್ತದೆ, ಬೆಳೆ ಕೂಡ ಹೆಚ್ಚುತ್ತದೆ. ದೇಶದಲ್ಲಿ ಕಾರ್ಯಕ್ರಮ ಪಟ್ಟಿ ಹಾಕಿಕೊಂಡು ನಿರ್ವಹಣೆ ಮಾಡುವಲ್ಲಿ ಭಾರತೀಯರು ಹಿಂದೆ ಬೀಳುತ್ತಿದ್ದಾರೆ ಎಂದರು. ಕಲಿತಂತೆ ಕೃಷಿ ಬೆಳೆಯುತ್ತದೆ. ಕೃಷಿಯಲ್ಲಿ ಸಾಧನೆ ಮಾಡಲು ತಾಂತ್ರಿಕತೆ ಅಳವಡಿಸಿಕೊಳ್ಳಬೇಕಿದೆ. ದಾವಣಗೆರೆ, ಚಿತ್ರದುರ್ಗದಲ್ಲೂ ಅಡಿಕೆ ಪ್ರಮುಖ ಬೇಸಾಯವಾಗುತ್ತಿದ್ದು, ಭವಿಷ್ಯದಲ್ಲಿ ಭಾರೀ ಪರಿಣಾಮ ಬೀರಲಿದೆ ಎಂದರು.
ಪಪ್ಪಾಯ ಕೂಡ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇರ್ತಕ್ಕಂಥದ್ದನ್ನ ನಾನು ಕಾಣ್ತಾ ಇದ್ದೆ. ಹಾಗಾಗಿ ಇಲ್ಲಿ ತಿಂಗಳಲ್ಲಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು, ಮಾವು ಆಗಿರ್ಬೋದು ಅಥವಾ ಕ್ಯಾಶು ಆಗಿರ್ಬೋದು, ಸಂಪೂರ್ಣವಾದ ಮಾಹಿತಿಯನ್ನ ಬುಕ್ಕಲ್ಲಿ ಇವತ್ತು ಪ್ರಿಂಟ್ ಆಗಿದೆ. ಬಟ್ ಇದು ಒಳ್ಳೆ ಒಂದು ಮಾಹಿತಿ, ಅದು ಫ್ರೀಯಾಗಿ ಇವತ್ತು ರೈತರಿಗೆ ತಲುಪಿಸ್ತಾ ಇದೆ ಅಂದ್ರೆ ನಿಜವಾಗ್ಲೂ ಒಂದು ಸಂತೋಷಕರವಾದ ವಿಷಯ ಮತ್ತೆ ಹೆಮ್ಮೆ ಪಡುವಂತಹ ವಿಷಯ. ಅದಕ್ಕೆ ಈ ಸೊಸೈಟಿ ಕೈ ಹಾಕಿದೆ ನಿಜವಾಗ್ಲೂ. ಯಾಕಂದ್ರೆ ನಾನು ಬೆಳಗ್ಗೆ ಬಂದಾಗ ಕೇಳ್ತಾ ಇದ್ದೆ, ನಾನು ಇಲ್ಲಿ ಅಗ್ರಿಕಲ್ಚರ್ ಇನ್ಪುಟ್ಸ್ ಅಲ್ಲಿ ಇಂಪ್ಲಿಮೆಂಟ್ಸ್ ಮಾತ್ರ ನಾವು ಇಲ್ಲಿ ಮಾರಾಟ ಮಾಡ್ತಾ ಇದ್ವಿ. ಆ ಇನ್ಪುಟ್ಸ್ ಅಲ್ಲಿ ಫರ್ಟಿಲೈಸರ್ ಮತ್ತೆ ಪೆಸ್ಟಿಸೈಡ್ಸ್ ಮತ್ತೆ ಫಂಜಿಸೈಡ್ಸ್ ಮ್ಯಾನೇಜ್ಮೆಂಟ್ ಅಲ್ಲಿ ನಾವು ಕೈ ಹಾಕಿರ್ಲಿಲ್ಲ. ಇದು ಫಸ್ಟ್ ಪ್ರಾರಂಭ ಮಾಡ್ತಾ ಇದ್ವಿ. ನಾನು ಕೈಪಿಡಿಯನ್ನು ಓದುವಾಗ ಸಂಸ್ಥೆ 50 ವರ್ಷ ಪ್ರಾರಂಭವಾಗಿ 50 ವರ್ಷ ದಾಟಿದೆ. ನಿಜವಾಗ್ಲೂ ಹೆಮ್ಮೆ ಪಡುವಂತ ವಿಷಯ.
ವೇದಿಕೆಯಲ್ಲಿ ಸೊಸೈಟಿ ಅಧ್ಯಕ್ಷ ಭಾಸ್ಕರ್ ಹೆಗಡೆ ಕಾಗೇರಿ, ಉಪಾಧ್ಯಕ್ಷ ಐಎಂ ಹೆಗಡೆ, ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಗೋಪಾಲ್ ಹೆಗಡೆ, ಮುಖ್ಯಸ್ಥರಾದ ವಿಎಂ ಹೆಗಡೆ, ಶ್ರೀಪಾದ್ ಹೆಗಡೆ ಮುಂತಾದವರು ಉಪಸ್ಥಿತರಿದ್ದರು.
Shri Ganesh borewells ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.